ಆ ಕಾಂಗ್ರೆಸ್ ಸ್ಥಳೀಯ ನಾಯಕರು ಅಷ್ಟೇ ರೀ, ಎಲ್ಲ ಎಲ್ಲ ನರಸತ್ತಂಗ ಆಗೋದು, ಎಲ್ಲ ನರಸತ್ತಂಗ ಆಗೋದು. ಇಲ್ಲೇನು ಕಾಂಗ್ರೆಸ್ ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ. ಆ ಕಾಂಗ್ರೆಸ್ ಸ್ಥಳೀಯ ನಾಯಕರು ಅಷ್ಟೇ ರೀ, ಎಲ್ಲ ಎಲ್ಲ ನರಸತ್ತಂಗ ಆಗೋದು. ಇಲ್ಲಿನ ಇಲ್ಲಿನ ಕೂಡಾಗೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಸೇರ್ಬೇಕಾಗಿರುವಂತ ಏನು ಕೂಡ ಇದೆಯಲ್ಲ, ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ, ಅದಕ್ಕೆ ಗೌರಿಬಿದನೂರ್ನವ್ರನ್ನ ಕರ್ಕೊಂಡ್ ಬಂದ್ ಮಾಡಿದ್ದಾರೆ. ಇಲ್ಲೇನು ಕಾಂಗ್ರೆಸ್ ಲೀಡರ್ಸ್ ಇದ್ದಾರ ಸತ್ತಿದಾರ ಗೊತ್ತಿಲ್ಲ ನನಗೆ.
ಗೌರವ ಇಲ್ಲ ಯಾರು, ಗೌರವ ಇಲ್ಲ ಯಾರು.
ಆ ಏನಾದ್ರೂ ಗೌರವ ಇದೆಯಾ ಅವರಿಗೆ? ಗೌರಿಬಿದನೂರ್ ವ್ಯಕ್ತಿಗೂ ಚಿಕ್ಕಬಳ್ಳಾಪುರಕ್ಕೂ ಏನ್ ಸಂಬಂಧ ಇದೆ? ಇದು ಜಿಲ್ಲೆದಲ್ಲ, ಬರೀ ಚಿಕ್ಕಬಳ್ಳಾಪುರ ತಾಲೂಕಿಗೆ ಸೀಮಿತವಾಗಿರುವಂತದ್ದು ಕೂಡ ಇರೋದು. ಆದ್ರೂ ಕೂಡ ಕೂತ್ಕೊಂಡಿದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ಜಿಲ್ಲೆಗೆ, ಈ ತಾಲೂಕಿಗೆ ಅಪಮಾನ ಆಗ್ತಾನೆ ಇದೆ, ಅವಮಾನ ಆಗ್ತಾನೆ. ಒಂದ್ ಕಡೆ ರೈತರಿಗೆ ಅವಮಾನ ಮಾಡಿದ್ದಾರೆ, ವಿದ್ಯುತ್ ಜೊತೆ ಆಟ ಆಡ್ತಾ ಇದ್ದಾರೆ, ನೀರ್ ಸರಬರಾಜು ಮಾಡೋದ್ರಲ್ಲಿ ಸರಿಯಾಗಿ ಅದನ್ನ ಸರಬರಾಜು ಮಾಡುವಂತ ಕೆಲಸ ಮಾಡ್ಲಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಟ್ಯಾಂಕರ್ ಇಡುವಂತ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಏನೋ ನಾನು ಅರವತ್ತೈದು ಕೆರೆಗಳಿಗೆ ನೀರು ತುಂಬಿಸಿರೋದ್ರಿಂದ ಇವತ್ತು ನಮ್ಮ ರೈತರು ಇನ್ನೂ ಕೂಡ ನಿರಾಳವಾಗಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲದೇ ಇದ್ದಿದ್ರೆ ಇವತ್ತು ಜಲಕ್ಷಾಮ ಆಗಿರೋದು. ಅದು ಆ ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅಂತ ಹೇಳಿದ್ವಿ ನಾವು. ನಮ್ಮ ಸರ್ಕಾರ ಮಾಡಿತ್ತು, ನಮ್ಮ ಬಡ್ಜೆಟ್ ಅಲ್ಲಿ, ಕೊನೆ ಬಡ್ಜೆಟ್ ಅಲ್ಲಿ ನಾವು ಘೋಷಣೆ ಮಾಡಿದ್ವಿ. ಅದನ್ನು ಕೂಡ ಇವತ್ತು ಇವರು ಕಾಂಗ್ರೆಸ್ ಸರ್ಕಾರ ಮಾಡಿದ್ರು.
ನೀರು ನಿಂತಗೋಣ ಬರ್ತಾ ಇಲ್ಲ, ನೀರು ಬರ್ತಾನೆ ಇಲ್ಲ.
ಎಲ್ಲಿ ಬರ್ತವೆ ಅಲ್ಲಿ? ಬೆಂಗಳೂರಿನಲ್ಲೇ ನೀರಿಲ್ಲ. ಹಾಗಾಗಿ ಇವತ್ತು ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ರೈತರ ವಿರುದ್ಧ ತೆಗೆದುಕೊಂಡಿರುವಂತ ನಿರ್ಣಯಗಳು, ಇವತ್ತು ನಮ್ಮ ಜಿಲ್ಲೆಯ ರೈತರ ವಿರುದ್ಧವಾಗಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರಗಳು ನಿಜವಾಗಿಯೂ ಕೂಡ ಕಾಂಗ್ರೆಸ್ಗೆ ಕಣ್ಣು ಇಲ್ಲ, ಕಿವಿ ಇಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಇನ್ನು ಕೋಮಲ್ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಹೋರಾಟ ಮುಂದುವರಿತದೆ. ಇದು ಚುನಾವಣೆ ಅವರು ಘೋಷಣೆ ಮಾಡಿರ್ಬೋದು, ಆದ್ರೆ ನಾನು ಇನ್ನೂ ಕೂಡ ಕಾನೂನಿನ ಹೋರಾಟ ಮಾಡೇ ಮಾಡ್ತೇನೆ ನಿಮ್ಮೆಲ್ಲರ ಪರವಾಗಿ. ಈ ಚುನಾವಣೆ ಮಾಡಿಬಿಟ್ಟು ಈ ಕೋಮಲ್ನೇ ಮುಂದುವರಿಸಬೇಕು, ಕೋಲಾರದಲ್ಲೇ ಇರುವಂತಹ ಹಾಲು ಒಕ್ಕೂಟವನ್ನ ಮುಂದುವರಿಸಬೇಕು ಅನ್ನೋದು ಅವ್ರ ದುರುದ್ದೇಶ.